ರಾಷ್ಟ್ರಪತಿ ಪೀಡಿತ ದುರ್ಗಪ್ಪನವರು, ಗೋವಿಂದ ಪೂಜಾರಿ ಅವರು.
ಬಡತನ ಮೂಡುವುದು ಗುರುವೇ ಎನ್ನಲು ಸಾವು ಬಾರದು.
ಜೋರಾದ ಚಪ್ಪಾಳೆ ಮುಖಾಂತರ ದೀಪ ಬೆಳಗುವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಈ ದೀಪ ಬೆಳಗುವ ಕಾರ್ಯಕ್ರಮದಲ್ಲಿ ಭಾಗಿ ಕೇಳ್ಕೊಳ್ತಾ ಇದ್ದೇವೆ. ತಮ್ಮ ಎಂಥ ಒಂದು ಬಿಡಿ ಶೆಡ್ಯೂಲ್ ಸಹ ಬಿಡುವು ಮಾಡಿಕೊಡಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ಮಧ್ಯೆ ಒಂದು ಸಮಯದಲ್ಲಿ ಆಸೀನರಿದ್ದಾರೆ. ಅವರಿಗೆ ಮತ್ತು
ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಕಮಿಟಿಯವರು ಸಹ ಭಾಗವಹಿಸಿದ್ದಾರೆ.
ಹಾಗೆಯೇ ನಮ್ಮ ಬೆಂಗಳೂರು ಘಟಕದ SNDP ಸಂಘಟನೆ
ಸುರಮುನಿ ವಂದಿತನೆ ಗಜಕರ್ಣನೆ ಧೂಮ್ರಕೇತು ಗಣನಾಯಕ ವರ ಪ್ರಸಾದಿಸೋ ಗಜಾನನ ಶ್ರೀ ವಿಘ್ನೇಶ್ವರ ವಿನಾಯಕ.
ಸ್ವಾಗತ ಭಾಷಣ ಮಾಡಲು ತಾವುಗಳೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮೊದಲನೇ
ತುಂಬಾ ಮುಖ್ಯವಾಗಿರುತ್ತೆ.
ಭಾವ, ತಾಳ, ಮೇಳ ಸಮೇತ ಎಲ್ಲ ಸದ್ಭಕ್ತ ಸಮೂಹ ಶ್ರದ್ಧಾ ಭಕ್ತಿ
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ SNGB Bengaluru ಘಟಕದ ವತಿಯಿಂದ ಸ್ವಾಮೀಜಿಗಳಿಗೆ ಗೌರವ ಸಮರ್ಪಣೆಯನ್ನ ಮುಕುಂದ ಮತ್ತು ದಂಪತಿಯವರು ಸಲ್ಲಿಸ್ತಾ ಇದ್ದಾರೆ.
ಚರಣ ಪಾದಕಮಲಗಳಿಗೆ ಸಮರ್ಪಿಸುತ್ತಿದ್ದಾರೆ.
ಎರಡು ಪೂಜ್ಯರು, ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಒಂದು ಕಾರ್ಯಕ್ರಮ ಸಹಕರಿಸಿದ್ದಾರೆ.
ಒಂದೇ ಜಾತಿಯು ಒಂದೇ ಮತವು ಒಂದೇ ದೈವವು ಧ್ಯೇಯ ವಾಕ್ಯವು.
ಗುರುಗಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಎಲ್ಲರೂ ಎದ್ದು ನಿಂತು ಗೌರವ ಸಮರ್ಪಣೆಯನ್ನ ಕೊಡಬೇಕಾಗಿ.
ಒಂದೇ ಜಾತಿಯು, ಒಂದೇ ಮತವು, ಒಂದೇ ದೈವವು, ಧ್ಯೇಯ ವಾಕ್ಯವು.
ಜಗಕ್ಕೆ.
ಶಿವಗಿರಿ.